ಮನುಷ್ಯ ಒಂದೇ ಊರಲ್ಲಿ ಬಾಳಕ್ಕಾಗಲ್ಲ. ಹರಿಯೋ ನದಿ ಒಂದೇ ನಿಲ್ಲಕ್ಕಾಗಲ್ಲ. ಹುಟ್ಟಿದ ಮನುಷ್ಯ ಒಂದೇ ಊರಲ್ಲಿ ಬಾಳಕ್ಕಾಗಲ್ಲ. ದೇವ್ರು ತಾನೆ ನಮ್ಗೆ ಅಪ್ಪ ಅಮ್ಮ ಎಲ್ಲ. ಸಾಯೋ ತನಕ ನಂಬಿದವರ ಕೈ ಬಿಡಕ್ಕಿಲ್ಲ. ಹುಟ್ಟುವನ್ನ ತಿನ್ನೋಕೆ, ಕೊಳಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನಮ್ಮ ಪಾನ ಮುಚ್ಚೋಕೆ. ಮಕ್ಕಳಿಗೆಲ್ಲ ಜಾಗ ಸಾಕು ಹಾಯಾಗಿರೋಕೆ.
ಸಾರು ಮಾಡುವ ಅಂದ್ರೆ ಕರಕರ ಉಪ್ಪೇ ಇಲ್ಲಂತವ್ರೆ, ನನ್ನೆಂದ್ರು ಉಪ್ಪೇ ಇಲ್ಲಂತವ್ರೆ, ಉಪ್ಪೇ ಇಲ್ಲಂತವ್ರೆ, ನನ್ನೆಂದ್ರು ಉಪ್ಪೇ ಇಲ್ಲಂತವ್ರೆ. ತಂದು
ಗೋವಾಕ್ಕೆ ನಾ ಹೋಗಿ ಉಪ್ಪನ್ನ ತಂದು
ಸಾರು ಮಾಡುವ ಹೆಂಡತಿ ಅಂತ ನಾನು ಕೂಗಿದರೆ,
ಸಾರು ಮಾಡುವ ಹೆಂಡತಿ ಅಂತ ನಾನು ಕೂಗಿದರೆ,
ಇದಕ್ಕೇನಂತ ಗೊತ್ತೇನಪ್ಪ?
ಏನಂತಲ್ಲಪ್ಪ?
ಮಸಾಲೆ ಇಲ್ಲಂತವಳೆ ಆ ಮನೆಯಾಳಿ, ಮಸಾಲೆ ಇಲ್ಲಂತವಳೆ, ಅಲಲಲಲೆ,
ಮಸಾಲೆ ಇಲ್ಲಂತವಳೆ ಆ ಮನೆಯಾಳಿ, ಮಸಾಲೆ ಇಲ್ಲಂತವಳೆ. ಮಸಾಲೆ ತಂದು
ಮೈಸೂರಿಗೆ ನಾನೇ ಹೋಗಿ ಮಸಾಲೆ ತಂದು,
ಮೈಸೂರಿಗೆ ನಾ ಹೋಗಿ ಮಸಾಲೆ ತಂದು,
ಸಾರು ಮಾಡುವ ಹೆಂಡತಿ ಅಂತ ನಾನು ಕೂಗಿದರೆ,
ಸಾರು ಮಾಡುವ ಹೆಂಡತಿ ಅಂತ ನಾನು ಕೂಗಿದರೆ,
ಇದು ಏನಂತ ಗೊತ್ತೇನಪ್ಪ?
ಏನಂತಲ್ಲಪ್ಪ?
ಬೆಳ್ಳುಳ್ಳಿ ಇಲ್ಲಂತವಳೆ ಆ
ಮಾಡು ಮನುಸ, ನೀರು 3 ದಿವಸ. ಒಳಿತು ಮಾಡು ಮನುಸ, ನೀರು 3 ದಿವಸ. ಉಸುರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸುರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚೆಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಜೊತೆಗೆ ನಮ್ಮ ಜನನಾಯಕರು, ಸಮಾಜ ಸೇವಕರು, ಆಡಳಿತ ಪಕ್ಷದ ಮಾಜಿ ನಾಯಕರಾದಂತಹ ಶ್ರೀ ಎಂ ಶಿವರಾಜ್ ಸರ್ ಅವರು, ಆದಂತಹ ಶ್ರೀಯುತ ಜನಾರ್ದನ್ ಸರ್ ಅವರು ಸಹ ಆಗಮಿಸಿದ್ದಾರೆ. ಅವರು ಸಹ ಜೋರಾದ ಚಪ್ಪಾಳೆಯೊಂದಿಗೆ ನಾವು ನಿಮ್ಮೆಲ್ಲರ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುಣವೇ ಗುಣಗುರವೇ.
ಸಾಕು ಶೋಷಣೆ, ಇರಬೇಡ ಸುಮ್ಮನೆ.
ಕುಣಿಯುತ್ತ ತಮಟೆಯ ನುಡಿಸೇನೋ, ಕತೆ ಹೇಳೋ ಮತಿಯ ಕೊಡು ಸರಸ್ವತಿ ದೇವಿ. ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ ಯಾರೋ ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ಗುರುವೇ ಕಲಿಸೋ, ಸದ್ಗುರುವೇ ಕಲಿಸೋ. ಗುರುವೇ
ವಿನಾಯಕ್ ಪಾಟೀಲ್ ರವರು ಕಲಾ ದರ್ಪಣ ಆರ್ಟ್ ರಿಫ್ಲೆಕ್ಸ್ ಸಂಸ್ಥೆಯ ಅಧ್ಯಕ್ಷ ಹೇಳ್ತಾ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಮತಿ ಹೇಮಾ ವಿನಾಯಕ್ ಪಾಟೀಲ್ ರವರಿಗೆ ನಾವು ಧನ್ಯವಾದ. ಪ್ರೀತಿ ಆ ಕಾರಣದಿಂದ ಎಂತಹ ಅದ್ಭುತವಾದ ನೀತಿ ಪಾಠವನ್ನು ಮಕ್ಕಳಿಗೆ ನೀಡಿದ್ದಾರೆ ಅಂದ್ರೆ ನಿಜಕ್ಕೂ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀ ಮಹಾದೇವಪ್ಪ ಪ್ರತಿಷ್ಠಾನ ಜನಸೇವೆಗೆ ಅನುಷ್ಠಾನ, ನಿಜಕ್ಕೂ ಜನಸೇವೆಗೆ ಈ ಕೆಲಸ ಮಾಡ್ತಿರ್ತಕ್ಕಂಥ
ಆಡಳಿತ ಪಕ್ಷದ ನಾಯಕರು, ಮಾಜಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎಂ Shivaraju ಸರ್ ಅವರ ನೇತೃತ್ವ ಪ್ರತಿಷ್ಠಾನ ವತಿಯಿಂದ ನೀಡುತ್ತಿರುವಂತಹ ಈ ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಇದಾದ್ಮೇಲೆ ಎಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೇನೆ. ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನಾನಿವತ್ತು ಬರ್ತಿದ್ನ ನಿಮ್ಮ ಹತ್ರ? ನಿಮ್ಮ ಮುಂದೆ ಮೈಕ್ ಹಿಡ್ಕೊಂಡು ನಿಂತ್ಕೋತಾ ಇದ್ನಾ? ಡಾಕ್ಟರ್ ಆಗ್ತಿದ್ನಾ? ಮಹಿಳಾ ಆಯೋಗದ ಅಧ್ಯಕ್ಷೆ ಆಗ್ತಿದ್ನಾ? ಯಾಕೆ ಈ ಮಾತು ಯಾವಾಗ್ಲೂ ನಾನು ಎಲ್ಲಾ ಕಡೆ ಹೋದಾಗ ಹೇಳ್ತೀನಂದ್ರೆ, ನನ್ನ ಮಕ್ಕಳು ಎಲ್ಲರೂ, ನನ್ನ ಗಂಡು ಮಕ್ಳು ಸಹ, ನೀವೆಲ್ಲರೂ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಳೋ ತನ ಏನ್ ಮಾಡಬಾರ್ದು? ಏನ್ ಮಾಡಬಾರ್ದು? ಓಕೆ, ಅದ್ರ ಜೊತೆಯಲ್ಲಿ ಯಾವುದೇ ತರ ಏನ್ ಕೆಟ್ಟ ಅಭ್ಯಾಸ ಅಂದ್ರೆ ಹೇಳಿ ನೋಡೋಣ, ಏನೇನ್ ಕೆಟ್ಟ ಅಭ್ಯಾಸ ಇರುತ್ತೆ ಮಕ್ಕಳು ಮಾಡೋದು? ಸಿಗರೇಟು, ಗಾಂಜಾ, ಆಮೇಲೆ ಅಮ್ಮೋ, ಅಯ್ಯೋ, ನಿಶಬ್ದ. ಪ್ರತಿಷ್ಠಾನ ಜನಸೇವೆಗೆ ಅನುಷ್ಠಾನ. ಈ ಒಂದು ಪ್ರತಿಷ್ಠಾನದಿಂದ ನಮ್ಮ ಸಹೋದರ ಶಿವರಾಜ್ರವರು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದು ನನ್ನ ಸೌಭಾಗ್ಯ. ನಿಜವಾಗ್ಲೂ ನೀವು ನಾನೇನಾದರೂ ಬರದೇ ಹೋಗಿದ್ರೆ ಈ ಪ್ರೀತಿ, ನಿಮ್ಮ ಒಂದು ಕಾಳಜಿ, ನಿಮ್ಮ ಒಂದು ಕಮಿಟ್ಮೆಂಟು, ನಮ್ಮ ಶಿವರಾಜ್ ಅವರ ಸಹೋದರಿ ಸಹ ಆ ಮಕ್ಕಳ ಮೇಲೆ, ಅದು ನನ್ನ ಕನ್ನಡದ ಮಕ್ಕಳು, ನನ್ನ ಕನ್ನಡದ ಮಕ್ಕಳು ಮುಂದೆ ಬರಬೇಕು, ನನ್ನ ಕನ್ನಡದ ಮಕ್ಕಳಿಗೆ ಎಲ್ಲ ಸಿಗಬೇಕು ಅನ್ನೋ ನಿಮ್ಮ ಬದ್ಧತೆ, ಆ ಪ್ರೀತಿ, ಆ ಕಳಕಳಿ ನಿಮಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ ಅಂತ ನಾನು ಹಾರೈಸ್ತೇನೆ. ಮಾಜಿ ಮಹಾಪೌರರಾದಂಥ
ಕುರುಬರ ವೀರಪ್ಪನ ಮನೆಯ ಕಂಬಾಳಿ ಗದ್ದುಗೆ ನೋಡಿ, ಕುರುಬರ ವೀರಪ್ಪನ ಮನೆಯ ಕಂಬಾಳಿ ಗದ್ದುಗೆ ನೋಡಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ತೈತೋ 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 ಎಂದು ಕುಣಿದ ಶಿವನೇ ನಿನ್ನಾಟಬಲ್ಲವ ಯಾರ್ಯಾರೋ, ಹರನೇ ನಿನ್ನಾಟಬಲ್ಲವ ಯಾರ್ಯಾರೋ, ಗುರುವೇ ನಿನ್ನಾಟಬಲ್ಲವ ಯಾರ್ಯಾರೋ, ಶಿವನೇ ನಿನ್ನಾಟಬಲ್ಲವ ಯಾರ್ಯಾರೋ, ಯಾರ್ಯಾರೋ, ಯಾರ್ಯಾರೋ. ಸರಸ್ವತಿ ಗುರು ಸ್ವರೂಪಿಣಿ ಗುರು.
ನಮ್ಮೂರ್ ಜಮೀನ್ ತಗೊಳಕ್ಕೆ ಎಷ್ಟ ಧೈರ್ಯ ನಿಮ್ಗೆ? ನಮ್ಮೂರ್ ಜನರಿಗೆ ಕೆಲಸ ಕೊಡಕ್ ನೀನ್ ಯಾವನ್ಲ? ನಮ್ಮೂರ್ನಲ್ಲಿ ಯಾರಾದ್ರೂ ಹಸ್ಕೊಂಡಿದ್ದಾರ? ನಿಂತವ ಯಾರಾದ್ರೂ ಬೇಡಕ್ ಬಂದವ್ರ? ಈಕೆ ಮಕ್ಕಳು ಇವಳಿಗೆ ಕೈ ಕೊಟ್ಟುಂಟು. ಇವಳು ಈ ಭೂತ ನಂಬ್ಕೊಂಡ, ಈ ಭೂತ ಈಕೆ ಕೈ ಬಿಡ್ಲಿಲ್ಲ. ಇದು ನಂಬ್ಕೊಂಡೆ ಒಂದ್ ಹೊತ್ತಿನ ಗಂಜಿ ಕುಡ್ತಾಳೆ. ಈಗ ನೀನು ಇದನ್ನ ಫ್ಯಾಕ್ಟ್ರಿ ಕಟ್ಟಕ್ಕೆ ಕಿತ್ಕೊಂಡು ಹೋಗ್ಬಿಟ್ರೆ ಅವಳ ಹೊಟ್ಟೆಗೇನು? ಈ ಫ್ಯಾಕ್ಟ್ರಿ ಚರ್ಮ ತಿನ್ಬೇಕೆಲ್ಲ.
ಏಯ್ ಕೊಬ್ಬಿದ ಮಗನೇ, ಎಷ್ಟು ಧೈರ್ಯ ನಿನಗೆ? ಆ ನಂತವ ದುಡ್ಡಿನ ವಿಷಯ ಮಾತಾಡ್ತೀಯ? ಏಯ್, ಕೋಟಿ ಕೋಟಿ ಗಟ್ಟಲೆ ಹಣನ ಪುಟ್ಕೋಸಿ ಇಟ್ಕೊಂಡು ತಿರುಗಾಡದ ವಂಶ ಕಣ ನಮ್ದು. ನಮ್ ತವನೇ ದುಡ್ಡಿನ ಬಗ್ಗೆ ಮಾತಾಡ್ತೀಯ? ಏಯ್, ಆ ನಿನ್ ಮಂತ್ರಿ ಹೋಗೇಳು, ಅವನು ಗುಂಡಿಗೆ ಬಿಸಿ ರಕ್ತನ ಇರೋದು ನಿಜ ಆದ್ರೆ ಈ ಸಿಂಹದ ಗುಹೆಯಿಂದ ಒಂದು ಹುಲ್ಲು ಕಡ್ಡಿ, ಒಂದು ಹುಲ್ಲು ಕಡ್ಡಿ ಕಿತ್ಕೊಂಡು ಹೋಗಿ ನೋಡುವ. ನಿಮ್ ಫ್ಯಾಕ್ಟ್ರಿ ಕಟ್ಟೋಕೆ ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ಫಸಲು ಕೊಡೋ ಭೂಮಿನೇ ಆಗ್ಬೇಕಾ? ನೀನು ನೋಡ್ತಾ ಇರೋದು ಬೆಂದಿರೋ ಅನ್ನನ, ಭತ್ತನ ಯಾವತ್ತಾದ್ರೂ ನೋಡಿದ್ಯಾ ನೀನು? ಇವತ್ತು ಒಬ್ಬ ರೈತ ಒಂದು ಬೆಳೆನ ಬೆಳೆದಕ್ಕೆ ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾನೆ ಅಂತ ಗೊತ್ತಾ ನಿನ್ಗೆ? ಕೆಲವು ಸರಿಯಾಗಿ ಮಳೆನೇ ಆಗ್ತಾ ಇಲ್ಲ, ಅವನ ಕೈ ಸರಿಯಾಗಿ ಬೆಳೆನೇ ಬರ್ತಾ ಇಲ್ಲ, ಅವನು ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಎಷ್ಟೋ ಜನ ರೈತರು ತಾವು ಮಾಡ್ಕೊಂಡಿರೋ ಸಾಲನ ತೀರ್ಸಕ್ಕಾಗದೆ ಆತ್ಮಹತ್ಯೆ ಮಾಡ್ಕೋತಾರೆ. ಆ ರೈತರ ಕಷ್ಟ ಗೊತ್ತಾ ನಿನ್ಗೆ? ಮಾತೆತ್ತಿದ್ರೆ ಸಾಕು, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಾ. ಆ ರೈತನ ಕಷ್ಟ ನಿಮ್ಮಂತವ್ರಿಗೆ ಹೇಗೆ ಗೊತ್ತಾಗುತ್ತೋ? ಎಸಿ ರೂಮಲ್ಲಿ ಕೂತ್ಕೊಂಡು ಬಿಸ್ಲೇರಿ ನೀರನ್ನ ಕುಡ್ಕೋತಾ ಐಷಾರಾಮಿ ಕಾರಲ್ಲಿ ಓಡಾಡೋ ನಿಮ್ಮಂಥವ್ರಿಗೆ ಒಬ್ಬ ರೈತರ ಕಷ್ಟ ಹೇಗೆ ಗೊತ್ತಾಗತ್ತೆ? ಒಬ್ಬ ರೈತರ ಕಷ್ಟ ಗೊತ್ತಾಗಬೇಕಾದ್ರೆ ಅವನ ಜೊತೆಗಿದ್ದು ಜೀವನ ಮಾಡಿ ನೋಡಿ, ಆವಾಗ ಗೊತ್ತಾಗತ್ತೆ ಒಬ್ಬ ರೈತ ಎಷ್ಟು ಕಷ್ಟಪಟ್ಟು ಬೆಳೆನ ಬೆಳೆದು ನಮ್ಗೆಲ್ಲ ಅನ್ನ ಹಾಕ್ತಾನೆ ಅಂತ. ನೀನು ಮಂತ್ರಿ ಆದ್ರೆ ನಾನು ರಾಜ. ಹಾ ರಾಜ. ನಿನ್ನ ಕುರ್ಚಿ ಯಾವತ್ತು ಬಿದ್ದೋಯ್ತದೋ ನಿನಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ. ಹಾ, ನಾವೇ ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಾವು ಮನಸ್ಸು ಮಾಡಿದ್ರೆ ಯಾರನ್ನ ಬೇಕಾದ್ರೂ ಮಂತ್ರಿಗಳನ್ನಾಗಿ ಮಾಡ್ಬೋದು. ಆದ್ರೆ ನಿನ್ನಿಂದ ಒಬ್ಬರೇ ಒಬ್ಬ ನರಸಿಂಹೇಗೌಡರನ್ನ ಹುಟ್ಟು ಹಾಕಕ್ಕಾಯ್ತದ? ಮಗ, ಅವನ್ನ ಕರ್ಕೊಂಡು ಹೋಗಿ ಎಲೆಕ್ಷನ್ ನಿಲ್ಸು. ನಾವು ಹೇಳಿದ್ದು ಅಂತ ಹೇಳು, ಜನರು ಅವನಿಗೆ ವೋಟ್ ಹಾಕ್ತಾರೆ. ನಾವು ಹೇಳಿದ್ದು ಅಂತ ಹೇಳು, ಅವನು ಮಂತ್ರಿ ಆಗ್ತಾರೆ.
ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನೀ ಮುಸ್ತರಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದರೆಲ್ಲ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರು ಹಸಿರಲಿ ನಿನ್ನುಸಿರಿಗೆ ನೆಲ ಜಲಗಳು ನಗು ನಗುತ್ತಿವೆ, ನೋಡುವ ನಾವೀಗಿದೆ.